ಸೂರ್ಯನಿಗೆ ಸಮೀಪ ಇರುವ ಗ್ರಹ ಯಾವುದು? ಮಂಗಳ, ಬುಧ, ಭೂಮಿ, ಶುಕ್ರ. ಉತ್ತರವನ್ನು ನೋಡೋಣ. ಬುಧ. ಸೂರ್ಯನಿಗೆ ಸಮೀಪ ಇರುವ ನಕ್ಷತ್ರ ಯಾವುದು? ಒಂದು ಚಂದ್ರ, ಎರಡು ಫ್ಯಾಂಟಸಿ, ಮೂರು ಪ್ರಾಕ್ಸಿಮಾ ಸೆಂಟಾರಿ, ನಾಲ್ಕು ಗ್ಯಾಲಮ್. ಉತ್ತರವನ್ನು ನೋಡೋಣ. ಉತ್ತರ ಪ್ರಾಕ್ಸಿಮಾ ಸೆಂಟಾರಿ. ಮೂರನೆಯ ಪ್ರಶ್ನೆ, ಸೂರ್ಯನ ಕಿರಣಗಳು ಭೂಮಿಗೆ ತಲುಪಲು ಎಷ್ಟು ನಿಮಿಷ ಬೇಕು? ಒಂದು ಮೂವತ್ತು ನಿಮಿಷ, ಎರಡು ಹದಿನೈದು ನಿಮಿಷ, ಮೂರು ಎಂಟು ಪಾಯಿಂಟ್ ಇಪ್ಪತ್ತು ನಿಮಿಷ, ನಾಲ್ಕು ಒಂದು ಪಾಯಿಂಟ್ ಇಪ್ಪತ್ತು ನಿಮಿಷ. ಉತ್ತರ ಎಂಟು ಪಾಯಿಂಟ್ ಇಪ್ಪತ್ತು ನಿಮಿಷ. ನಾಲ್ಕನೆಯ ಪ್ರಶ್ನೆ, ಸೂರ್ಯನು ಇರುವ ಗ್ಯಾಲಕ್ಸಿ ಯಾವುದು? ಆಂಡ್ರಮೆಡ್, ಹಾಲುಹಾದಿ, ಫೈರ್ವರ್ಕ್, ಸೋಲಾರಿಸ್ಟ್. ಉತ್ತರವು ಹಾಲುಹಾದಿ. ನಾಲ್ಕನೆಯ ಪ್ರಶ್ನೆ, ಸೂರ್ಯನಿಗೆ ಸಂಬಂಧಿಸಿದ ಮಿಷನ್ ಯಾವುದು? ಒಂದು ಸ್ಪುಟ್ನಿಕ್, ಎರಡು ಪಿ ಎಸ್ ಎಲ್ ವಿ, ಮೂರು ಚಂದ್ರಯಾನ, ನಾಲ್ಕು ಆದಿತ್ಯ ಎಲ್ ಒನ್. ಉತ್ತರವನ್ನು ನೋಡೋಣ. ಉತ್ತರ ಆದಿತ್ಯ ಎಲ್ ಒನ್. ಆರನೆಯ ಪ್ರಶ್ನೆ, ಸೂರ್ಯನ ನಿಜವಾದ ಬಣ್ಣ ಯಾವುದು? ಒಂದು ಬಿಳಿ ಬಣ್ಣ, ಎರಡು ಕೆಂಪು ಬಣ್ಣ, ಮೂರು ಹಳದಿ ಬಣ್ಣ, ನಾಲ್ಕು ನೀಲಿ ಬಣ್ಣ. ಉತ್ತರವನ್ನು ನೋಡೋಣ. ಉತ್ತರ ಬಿಳಿ ಬಣ್ಣ. ಏಳನೆಯ ಪ್ರಶ್ನೆ, ಸೂರ್ಯನ ಮೇಲ್ಮೈ ಭಾಗವನ್ನು ಏನೆಂದು ಕರೆಯುತ್ತಾರೆ? ಒಂದು ಕ್ರಸ್ಟ್, ಎರಡು ಕರೋನಾ, ಮೂರು ಸನ್ಸ್ಟ್ರಿಕ್ಟ್, ನಾಲ್ಕು ಕೋರ್. ಉತ್ತರ ಕರೋನಾ.
ಎಂಟನೆಯ ಪ್ರಶ್ನೆ, ಸೂರ್ಯನು ಯಾವ ವಿಧದ ಆಕಾಶಕಾಯ? ಒಂದು ಗ್ರಹ, ಎರಡು ಉಪಗ್ರಹ, ಮೂರು ನಕ್ಷತ್ರ, ನಾಲ್ಕು ಧೂಮಕೇತು. ಸೂರ್ಯನು ಯಾವ ವಿಧದ ಆಕಾಶಕಾಯ ಎಂದರೆ ಸೂರ್ಯನು ಅದೊಂದು ನಕ್ಷತ್ರ. ಒಂಬತ್ತನೇ ಪ್ರಶ್ನೆ, ಸೂರ್ಯನಿಂದ ಭೂಮಿಯು ಎಷ್ಟನೆಯ ದೂರದ ಗ್ರಹವಾಗಿದೆ? ಒಂಬತ್ತನೆಯ ಗ್ರಹ, ಆರನೆಯ ದೂರದ ಗ್ರಹ, ಮೂರನೆಯ ದೂರದ ಗ್ರಹ ಮತ್ತು ಎಂಟನೆಯ ಧ್ರುವ ಗ್ರಹ. ಉತ್ತರ ಭೂಮಿಯು ಮೂರನೆಯ ಗ್ರಹವಾಗಿದೆ. ಹತ್ತನೇ ಪ್ರಶ್ನೆ, ಸೂರ್ಯನು ಇಲ್ಲಿಯವರೆಗೆ ನ ವಯಸ್ಸು ಎಷ್ಟು? ನಾಲ್ಕು ಪಾಯಿಂಟ್ ಐವತ್ತು ಬಿಲಿಯನ್ ವರ್ಷ, ಒಂಬತ್ತು ಪಾಯಿಂಟ್ ಐದು ಮಿಲಿಯನ್ ವರ್ಷ, ನಾಲ್ಕು ಸಾವಿರದ ಐದುನೂರ ಐವತ್ತು ವರ್ಷ, ಹತ್ತು ಲಕ್ಷ ವರ್ಷ. ಉತ್ತರ ನಾಲ್ಕು ಪಾಯಿಂಟ್ ಐದು ಏಳು ಬಿಲಿಯನ್ ವರ್ಷಗಳು. ಮುಂದಿನ ಪ್ರಶ್ನೆ, ಸೂರ್ಯನ ಗಾತ್ರ ಎಷ್ಟು? ಹನ್ನೆರಡು ಸಾವಿರ ಲಕ್ಷ ಕಿಲೋಗ್ರಾಂ. ಎರಡನೇ option one point nine eight five five zero into ten ಘಾತ ಕಿಲೋಗ್ರಾಂ, ಮೂವತ್ತೈದು ಲಕ್ಷ ಕಿಲೋಗ್ರಾಂ. ನಾಲ್ಕನೇದು one point five zero into ten ಘಾತ ಕಿಲೋಗ್ರಾಂನಷ್ಟು. ಇದರಲ್ಲಿ ಎರಡನೇ ಆಪ್ಷನ್. ಹನ್ನೆರಡನೇ ಪ್ರಶ್ನೆ, ಸೂರ್ಯನಲ್ಲಿರುವ ದ್ರವ್ಯದ ಸ್ಥಿತಿ ಯಾವುದು? ಒಂದನೇದು ಘನ, ಎರಡನೆಯದು ದ್ರವ, ಮೂರನೆಯ ಸ್ಥಿತಿ ಪ್ಲಾಸ್ಮಾ, ನಾಲ್ಕನೆಯ ಸ್ಥಿತಿ ಅನಿಲ. ಸೂರ್ಯನಲ್ಲಿರುವ ದ್ರವ್ಯದ ಸ್ಥಿತಿ ಅಂದರೆ ಅನಿಲ. ಮುಂದಿನ ಪ್ರಶ್ನೆ, ಸೂರ್ಯ ಇನ್ನೂ ಎಷ್ಟು ವರ್ಷಕ್ಕೆ ನಶಿಸಿ ಹೋಗುತ್ತದೆ? ಇನ್ನು ನೂರು ವರ್ಷಕ್ಕೆ, ನೂರು ಬಿಲಿಯನ್ ವರ್ಷಕ್ಕೆ, ಐದು ಪಾಯಿಂಟ್ ಏಳು ಬಿಲಿಯನ್ ವರ್ಷಕ್ಕೆ, ಒಂದು ಪಾಯಿಂಟ್ ಐದು ಮಿಲಿಯನ್ ವರ್ಷಕ್ಕೆ. ಉತ್ತರ ಐದು ಪಾಯಿಂಟ್ ಏಳು ಬಿಲಿಯನ್ ವರ್ಷ ಅಷ್ಟೇ ಸೂರ್ಯ ಇರುತ್ತಾನೆ ಎಂದು ನಂಬಲಾಗಿದೆ. ಮುಂದಿನ ಪ್ರಶ್ನೆ, ಸೂರ್ಯ ಭೂಮಿಗಿಂತ ಎಷ್ಟು ಪಟ್ಟು ಗಾತ್ರದಲ್ಲಿ ದೊಡ್ಡದು? ನೂರ ಹತ್ತು ಪಟ್ಟು, ಎರಡು ನೂರ ಇಪ್ಪತ್ತು ಪಟ್ಟು, ಹದಿಮೂರು ನೂರ ಹತ್ತು ಪಟ್ಟು, ಐವತ್ತು ಪಟ್ಟು. ಉತ್ತರ ನೂರ ಹತ್ತು ಪಟ್ಟು. ಇಂದಿನ ಕೊನೆಯ ಪ್ರಶ್ನೆ ಮತ್ತು ಹದಿನೈದನೇ ಪ್ರಶ್ನೆ, ಸೂರ್ಯನಲ್ಲಿ ಅತಿ ಹೆಚ್ಚಾಗಿ ಇರುವ ಅನಿಲ ಯಾವುದು? ಒಂದು ಹೈಡ್ರೋಜನ್, ಎರಡು ಕೋಬಾಲ್ಟ್, ಮೂರು ನಿಯಾನ್, ನಾಲ್ಕು ಕಾರ್ಬನ್ ಡೈಆಕ್ಸೈಡ್. ಸೂರ್ಯನಲ್ಲಿರುವ ಅತಿ ಹೆಚ್ಚಾಗಿರುವಂಥ ಅನಿಲ ಯಾವುದು ಅಂದರೆ ಹೈಡ್ರೋಜನ್.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.